ಆತ್ಮೀಯ ಮತದಾರ ಬಂಧುಗಳೇ, ಮೋದಿಜಿಯವರ ನೇತೃತ್ವದಲ್ಲಿ ಸುಮಾರು 10 ಕೋಟಿ ಕುಟುಂಬಗಳಿಗೆ LPG gas cylinder connection ಕೊಡುವಂಥ ಕೆಲಸ ಮಾಡಿ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸುಮಾರು 3,000 3,500 ಒಂದು LPG ಸಿಲಿಂಡ್ರಿಗೆ ಪ್ರೈಸ್ ಇದ್ದರೂ ಕೂಡ ಭಾರತದಲ್ಲಿ ಯಾವ ರೀತಿ ಕೇವಲ 600 ರೂಪಾಯಿಗೆ ಉಜ್ವಲ ಯೋಜನೆಯಲ್ಲಿ ನಮ್ಮ ಮಹಿಳೆಯರಿಗೆ ಆ ಒಂದು ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದಾರಲ್ವಾ. ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡ್ ಮುಖಾಂತರ ಯಾವ ರೀತಿ ಸುಮಾರು 5 ಲಕ್ಷ ರೂಪಾಯಿವರೆಗೂ ಕೂಡ ಇವತ್ತು ಮ್ಯಾನಿಫೆಸ್ಟೋ ಅಫಿಷಿಯಲ್ ಆಗಿ ಬಿಡುಗಡೆ ಆಗಿದೆ. 75 ವರ್ಷದವರೆಗೂ ಕೂಡ ಎಲ್ಲರಿಗೂ ಕೂಡ there is no APL BPL ಪ್ರಶ್ನೆಯೇ ಇಲ್ಲ. ಎಲ್ಲರೂ ಕೂಡ 5 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಆ ಒಂದು ಖರ್ಚು ಮಾಡುವಂಥ, ಅದನ್ನು ಖರ್ಚನ್ನು ಸರ್ಕಾರನೇ ನೋಡ್ಕೊಳ್ಳುವಂಥ ಹೆಲ್ತ್ ಕಾರ್ಡ್ ಕಾನ್ಸೆಪ್ಟನ್ನು ತರುವಂಥ ಕೆಲಸ ಮಾಡಿದ್ದು ಸನ್ಮಾನಿಸಿದ ಪ್ರಧಾನಮಂತ್ರಿಗಳು. ಈಗ ನಡೀತಿರುವಂಥ ಚುನಾವಣೆ ಯಾವುದೋ ಗ್ಯಾರಂಟಿಯ ಚುನಾವಣೆ ಅಲ್ಲ, modi ಗ್ಯಾರಂಟಿಯ ಒಂದು ಚುನಾವಣೆ. ಮೋದಿಯವ್ರ ಬಗ್ಗೆ ನಾವು ವಿಶ್ವಾಸ ಇಟ್ಟರೆ 100ಕ್ಕೆ 100 ಈ ದೇಶಕ್ಕೂ ಭವಿಷ್ಯ ಇದೆ. ಈ ದೇಶದ ಮಹಿಳೆಯರಿಗೆ, ಬಡವರಿಗಿರ್ಬೋದು, ಯುವಕರಿಗಿರ್ಬೋದು, ರೈತರಿಗಿರ್ಬೋದು, ಈ ಎಲ್ಲ ಸಮುದಾಯಗಳಿಗೆ ರಕ್ಷಣೆ ಕೊಡುವಂಥ ಕಾರ್ಯ ಆಗ್ತಾ ಇದೆ.